ಎಲ್ರಿಗೂ ನಮಸ್ಕಾರ. Welcome back to Kavya Madiwal YouTube channel. ಇನ್ನು ಯಾರೆಲ್ಲ ನನ್ನ ಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಹೇಳಿ. ಅದರರ್ಥ ನಿಜವಾಗ್ಲೂ ಯಾರು ಅವೆರಡನ್ನೂ ಮಾಡಲಿಕ್ಕೆ ಶುರು ಮಾಡ್ತಾರಲ್ಲ, ಆವಾಗಲೇ ಅದರ ಅರ್ಥ ಕಷ್ಟ ಎರಡೂ ತಿಳಿಯೋದು. ಹಾಗೆ ನಾವು ಕೂಡ ಒಂದು ಪುಟ್ಟ ತೋಟದ ಮನೆ ಮಾಡ್ಕೋಬೇಕು ಅಂತ ಆಸೆ ಏನೋ ಪಟ್ವಿ, ಅದಕ್ಕೆ ಬೇಕಾದ ಪ್ರಿಪ್ರೇಷನ್ ಕೂಡ ಮಾಡ್ಕೊಂಡ್ವಿ. ಆದರೆ ನಾವು ಅಂದ್ಕೊಂಡಂಗೆಲ್ಲ ಆಗೋದರೆ ನಮ್ಮನ್ನು ತಡೆಯೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಹಾಗಾಗಿದೆ ನಮ್ಮ ಪರಿಸ್ಥಿತಿ. ನಾವು ಅಂದ್ಕೊಂಡ ಸಮಯಕ್ಕೆ ನಮ್ಮ ಲೆಕ್ಕಾಚಾರಕ್ಕೆ ಯಾವುದೂ ಕೂಡ ಟ್ಯಾಲಿ ಆಗ್ತಾಯಿಲ್ಲ. ಎಲ್ಲ ನಾವು ಅಂದ್ಕೊಂಡಿದ್ದಕ್ಕಿಂತ ಎರಡು ಪಟ್ಟು ಹೆಚ್ಚಾಗ್ತಿದೆ. ನಿಜವಾಗ್ಲೂ ಇದನ್ನೆಲ್ಲ ಹೇಗೆ ನಿಭಾಯಿಸ್ತೀವೋ ಅಂತ ಅನಿಸ್ಬಿಟ್ಟಿದೆ. ಬಟ್ ಲೈಫಲ್ಲಿ ಸ್ವಲ್ಪ ಆದರೂ ರಿಸ್ಕ್ ತೊಗೋಬೇಕಾಗತ್ತೆ. ನಮ್ಮ ಆಸೆಗಳನ್ನ ಫುಲ್ಫಿಲ್ ಮಾಡ್ಕೊಳ್ಬೇಕಾದ್ರೆ ಒಂದು ಹಂತಕ್ಕೆ ಬಂದು ತಲುಪಿದ್ದೀವಿ. ಇನ್ನೂ ಸ್ವಲ್ಪ ಮನೆ ಕೆಲಸ ಅಂದರೆ ಪೇಂಟಿಂಗು, ಸಣ್ಣ ಪುಟ್ಟ ಪ್ಯಾಚ್ ವರ್ಕ್ಸು ಎಲ್ಲ ಪೆಂಡಿಂಗ್ ಇದೆ. ಆದಷ್ಟು ಬೇಗ ಅದನ್ನು ಕೂಡ ಮುಗಿಸ್ಬೇಕು. ಹಾಗೆ ನಮಗೆ ತುಂಬ ಟೈಮ್ ತೊಗೊಂಡಿದ್ದು ಯಾವುದು ಅಂತಂದರೆ ಈ ಕಾಂಪೌಂಡ್ ಹಾಕಿಸುವಂಥ ಕೆಲಸ. ಸ್ವಲ್ಪ ಡಿಸೈನ್ ಬೇರೆ ಮಾಡಿ ಹಾಕ್ಸಿದ್ರಿಂದಾಗಿ ಅದು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ತಗೊಳ್ತು ನಮಗೆ. ಹಾಗೆ ಇನ್ನು ಹಾಲ್ ಮತ್ತು ಕಿಚನಿಗೆಲ್ಲ ಟೈಲ್ಸ್ ಹಾಕ್ಸ್ಕೊಂಡಿದ್ದೀವಿ. ಮತ್ತು ವಾಶ್ರೂಮಿಗೆ ನಾನು ಟೈಲ್ಸ್ನ ಪ್ರಿಫರ್ ಮಾಡಲಿಲ್ಲ, ಕಲ್ಲು ಬರತ್ತಲ್ಲ ಅದನ್ನು ನಾವು ಹಾಕ್ಸಿದ್ವಿ. ಇನ್ನು ತೋಟದ ಮನೆಯಲ್ಲಿ ಮನೆ ಕಟ್ತಾ ಇರೋದ್ರಿಂದ ಬೇಸಿಕ್ ನೀಡ್ಸ್ ಏನೇನು ಬೇಕೋ ಅದನ್ನೆಲ್ಲ ನಾವು ಈಗಲೇ ಮಾಡ್ಕೋಬೇಕಾಗತ್ತೆ. ಅಂದರೆ ನೀರಾಗಲಿ ಕರೆಂಟಾಗಲಿ ಅದನ್ನೆಲ್ಲ ಕಂಪ್ಲೀಟಾಗಿ ಕೇರ್ಫುಲ್ಲಾಗಿ ಮಾಡ್ಕೋಬೇಕಾಗತ್ತೆ. ಮತ್ತು ನಮಗೆ ಅದು ಕೂಡ ಸ್ವಲ್ಪ ಟೈಮ್ ಜಾಸ್ತಿನೇ ತಗೊಳ್ತು. ಸಂಪನ್ನು ತೆಗಿಯೋಕ್ಕೆ ಹೋದರೆ ಅಲ್ಲಿ ಕಲ್ಲು ಸಿಕ್ತು. ಮತ್ತು ಇನ್ನು ಕರೆಂಟ್ ಎಳಿಸೋ ವಿಚಾರಕ್ಕೆ ಬಂದರೆ ಆ ಕೆಲಸ ಕೂಡ ಇನ್ನೂ ಪೆಂಡಿಂಗ್ ಇದೆ. ಕೆ ಇ ಬಿಯಿಂದ ನಮಗೆ ಊರಿನ ಲೈನ್ ಕರೆಂಟ್ ಎಳಿಸ್ಕೋಬೇಕು ಅಂತಂದರೂ ಕೂಡ ಅದಕ್ಕೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಅವರೇನೋ ಇನ್ನೂ ನಮಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಇಯರ್ ಎಂಡ್ ಆಗಿರೋ ಕಾರಣದಿಂದ. ಸೊ ಇಷ್ಟೆಲ್ಲನೂ ಫೇಸ್ ಮಾಡಿ ಒಂದು ಹಂತಕ್ಕೆ ನಾವು ಇದನ್ನು ತೊಗೊಂಡು ಬಂದಿದ್ದೀವಿ. ನೋಡೋಣ ಮುಂದೆ ಹೇಗಾಗತ್ತೆ ಅಂತ ಹೇಳಿ. ಕೆಲಸ ಮಾಡಿಸ್ತಾ ಇದ್ದಷ್ಟು ಆಗ್ತಾನೇ ಇರುತ್ತೆ. ಮನೆ ಕೆಲಸ ಅಂದರೆ ನಾವು ಎಷ್ಟು ಮಾಡ್ತಾಯಿದ್ರೂ ಮುಗಿಯೋದೇ ಇಲ್ಲ, ಆ ರೀತಿಯಾಗಿರತ್ತೆ. ಕೆಲಸದವ್ರ ವಿಚಾರ ಬಂದರೆ ಒಂದಿನ ಬಂದರೆ ಮತ್ತೊಂದು ದಿನ ಬರಲ್ಲ. ಈ ವೀಕ್ ಕೆಲಸ ಮಾಡಿದ್ರೆ ನೆಕ್ಸ್ಟ್ ವೀಕ್ ಅವರನ್ನು ಕೆಲಸಕ್ಕೆ ಕರ್ಕೊಂಡು ಬರೋದು ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ. ಒಟ್ಟಿಗೆ ಎರಡು ಕಡೆ ಮೂರು ಕಡೆ ಕೆಲಸ ಮಾಡೋದ್ರಿಂದ ಇಲ್ಲಿ ಒನ್ ವೀಕ್ ಮಾಡಿದ್ರೆ ಅಲ್ಲಿ ಒನ್ ಟೂ ತ್ರೀ ಡೇಸ್ ಮಾಡ್ತಾರೆ, ಇಲ್ಲಿ ಟೂ ತ್ರೀ ಡೇಸ್ ಮಾಡಿದ್ರೆ ಮತ್ತೆ ಟೂ ತ್ರೀ ಡೇಸ್ ಅಲ್ಲಿ ಹೋಗ್ತಾರೆ. ಹೀಗಾಗ್ತದೆ. ಅವರನ್ನೆಲ್ಲ ಒಟ್ಟಿಗೆ ಸೇರಿಸಿ ಕರ್ಕೊಂಡು ಬಂದು ಮಾಡಿಸುವಂಥದ್ದು ಸ್ವಲ್ಪ ತೀರಾನೇ ಕಷ್ಟ.
ಒಂದೊಂದು ಸರಿ ಅನಿಸುತ್ತೆ, ನಾವು ನಿಂತ್ಕೊಂಡು ಮನೆ ಕಟ್ಸೋದಕ್ಕಿಂತ ಯಾವುದಾದ್ರೂ ಕಟ್ಟಿರೋ ಮನೆನ ತೊಗೊಳ್ಳೋದು ಬೆಟರ್ ಅಂತ. ಬಟ್ ನಮಗೆ ಬೇಕಾದಾಗಿರಲ್ಲ ಅನ್ನೋ ಉದ್ದೇಶದಿಂದ ನಮಗೆ ಹೇಗೆ ಬೇಕೋ ಹಾಗೆ ಕಟ್ಟಿಸ್ಕೊಳ್ಬೇಕು ಅಂತಂದರೆ ನಾವೇ ನಿಂತ್ಕೊಂಡು ಮಾಡ್ಕೋಬೇಕಾಗತ್ತೆ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹ್ಞೂ.